ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಮಧ್ಯಾಹ್ನದ ವ್ಲಾಗ್ ಮಾಡ್ತಾಯಿದ್ದೀನಿ. ಇವಾಗ ನಾನಿಲ್ಲೇ ಹುರುಳಿಕಾಳನ್ನು ಕುಕ್ಕರ್ನಲ್ಲೇ ಇಟ್ಟಿದ್ದೀನಿ ಸೀಟಿ ಹೊಡಿಲಿಕ್ಕೆ. ಎರಡು ಸೀಟಿ ಆಗಿದೆ, ಇನ್ನೊಂದು ನಾಲ್ಕು ಸೀಟಿ ಆಗಲಿ ಅಂತ ಇಟ್ಟಿದ್ದೀನಿ. ಈ ಸೈಡು ಈ ಸೈಡು ಅನ್ನಕ್ಕೆ ಇಟ್ಟಿದ್ದೀನಿ. ಇವಾಗಿದು ಆಗ್ಲಿಕ್ಕೆ ಬಂದಿದೆ. ಇನ್ನೂ ಒಂದು ಸ್ವಲ್ಪ ಇನ್ನೂ ಒಂದು ಸ್ವಲ್ಪ ಕುದಿಬೇಕು. ಕುದ್ರೆ ಅನ್ನ ರೆಡಿ ಆದಂಗೆ ಲೆಕ್ಕ. ಹಾಗೆ ನಾನು ಇದು ಸೀಟಿ ಆದ ತಕ್ಷಣವೇ ಸಾರು ಮಾಡೋದಕ್ಕೆ ಅಂತ ಹುಣಸೆಹಣ್ಣು ಹುಳಿನ ನೆನೆ ಹಾಕಿದ್ದೀನಿ. ಅದು ಹುರುಳಿಕಾಳು ಬರುತ್ತಲ್ರಿ, ಅದರದ್ದೇ ಕಟ್ಟಿನ ಸಾರು ಮಾಡಿದ್ರೆ ಆತಂತೇಳಿ ಇಡ್ತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿ ಒಂದು ಈರುಳ್ಳಿ, ಒಂದು ಟೊಮ್ಯಾಟೊ ಹೆಚ್ಚಿಕೋಬೇಕು. ಇವಾಗ ನಾನು ಈ ಸೈಡು ಹಂಚಿಟ್ಟಿದ್ದೀನಿ, ಬಕ್ರಿ ಮಾಡಿದ್ರೆ ಆಯ್ತು ಅಂತೇಳಿ. ಇವಾಗ ನಾನು ಪಲ್ಯ ಮಾಡ್ತಾಯಿದ್ದೀನಿ. ಇದಾಗಿದೆ ಜಸ್ಟ್. ನೋಡಿ, ಇವಾಗ ಅನ್ನನೂ ರೆಡಿಯಾಗಿದೆ. ಈ ಕಡೆ ಹುರುಳಿಕಾಳು ಪಲ್ಯದನ್ನು ಸೀಟಿ ಆತಂದ್ರೆ ಪಲ್ಯನೂ ಬೇಗ ಆಗುತ್ತೆ, ಸಾರೂ ಬೇಗ ಆಗುತ್ತೆ. ಹಾಗಾಗಿ ಅದು ಸೀಟಿ ಆರೋದ್ರೊಳಗೆ ಈ ಸೈಡು ನಾನು ಬಕ್ರಿ ಮಾಡ್ಕೋತಾ ಇದ್ದೀನಿ. ಇದು ಮಾ ಬಕ್ರಿ ಮಾಡೋದು ಮುಗಿದ್ಬಿಡುತ್ತೆ. ಆನಂತರ ನೆಕ್ಸ್ಟ್ ಪಲ್ಯ ಸಾರು ಮಾಡಿಬಿಟ್ರೆ ಬೇಗ ಕೆಲಸ ಆಗುತ್ತೆ ಅಂತೇಳಿ ಈ ಥರ ನಾನು ನಾಲ್ಕು ಒಲೆ ಇದ್ದರೂ ಈ ಥರ ಯೂಸ್ ಮಾಡ್ಕೋತೀನಿ. ಈ ಕಡೆ ನಾನು ಬೋಗಣಿ ಹೆಲ್ಪ್ ಆಗಲಿಕ್ಕೆ ಇಟ್ಕೊಂಡಿದ್ದೀನಿ ನೀರಿಂದ. ಸ್ವಲ್ಪ ಹಂಚು ಸರಿಯಾಗಿ ಕಾದಿಲ್ಲ, ಹಾಗಾಗಿ ತೆಗೆದು ತೆಗೆದು ಬೆನೆಸ್ತಾ ಇದ್ದೀನಿ. ಈ ಥರ ಈ ಥರ ಉಬ್ಬಿದೆ. ತೆಳ್ಳಗೆ ಮಾಡಿದರೆ ಈ ಥರ ಚೆನ್ನಾಗಿ ಟೇಸ್ಟ್ ಬರ್ತವೆ.
ನೋಡಿ, ನಾನೀಗ ಹುರುಳಿಕಾಳು ಕಟ್ಟಿನ ಸಾರು ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ಸಾಸಿವೆ ಜೀರಿಗೆನ ಹಾಕ್ತಾಯಿದ್ದೀನಿ. ಕಾದಿದೆ. ಒಂದು ಸ್ವಲ್ಪ ಈರುಳ್ಳಿನ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಬದಲು ಈರುಳ್ಳಿ ಹಾಕೋತಾ ಇದ್ದೀನಿ. ಕರಿಬೇವು ಹಾಕ್ತಾಯಿದ್ದೀನಿ. ಇವಾಗ ಇದು ಈರುಳ್ಳಿ ಕೆಂಪಗಾಗಬೇಕು. ಕೆಂಪಗಾದ ತಕ್ಷಣವೇ ಒಂದು ಸ್ವಲ್ಪ ಟೊಮೆಟೊ ಹಾಕೋತೀನಿ. ರು ಇವಾಗ ಇದಕ್ಕೆ ನಾನು ನೆನೆಸಿಟ್ಟಿರೋ ಹುಣಸೆ ಹಣ್ಣನ್ನು ಹಾಕೋತಾ ಇದ್ದೀನಿ. ಸ್ವಲ್ಪ ತಿರುಗ್ತೀನಿ ಇದನ್ನು. ಎಣ್ಣೆಯಲ್ಲಿ ನೆನೆಸಿಟ್ಟಿರೋ ಹುಣಸೆ ಹಣ್ಣನ್ನ ಹಾಕ್ತಾಯಿದ್ದೀನಿ. ಇದನ್ನು ಹಿಂದುಗಡೆ ಕುದಿಯೋದಕ್ಕೆ ಇಡ್ತಾಯಿದ್ದೀನಿ ಸಾಂಬಾರು ನಾನು. ಈ ಥರ ಕಲಸಿದ್ರೆ ಹುರುಳಿಕಾಳು ಪಲ್ಯ ರೆಡಿ. ಏನಾಯ್ತು?